मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ ಸ್ವಾಗತ. ಇವತ್ತು ಮುಂಜಾನೆ ನಾವು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್, ಕರ್ನಾಟಕದ ವಿಧಾನಸಭೆ ಇವತ್ತು ಅತ್ಯಂತ ಕರಾಳ ದಿನ. ಏನ್ ಕರಾಳ ದಿನ ಅಂತಂದ್ರೆ, ಬಿಜೆಪಿ ಬಹುತೇಕ ಒಂದು ರೀತಿಯ ಗೂಂಡಾಗಿರಿ ಒಂದು ಪ್ರವೃತ್ತಿನ ತೋರ್ತು. ಅದರಲ್ಲೂ ಪ್ರಮುಖವಾಗಿ ಹನಿ ಟ್ರ್ಯಾಪ್ನ ಕುರಿತು ಚರ್ಚೆ ಮಾಡ್ಬೇಕು ಅಂತ ಹೇಳಿ ಬಜೆಟ್ ಪಾಸ್ ಆಗ್ಬೇಕಾಗಿದೆ. ಕೊನೆ ದಿನ ಈ ಸೆಷನ್ ಅಲ್ಲಿ, ಸೆಷನ್ ಮುಗೀತಾ ಇದೆ, ಬಜೆಟ್ ಪಾಸ್ ಆಗ್ಬೇಕಾಗಿದೆ. ಬಜೆಟ್ ಪಾಸ್ ಮಾಡಿ ಆರ್ಥಿಕ ಬಿಲ್ಗಳನ್ನ ಪಾಸ್ ಮಾಡ್ಬೇಕಾದಂತ ಅನಿವಾರ್ಯ ಸ್ಥಿತಿ ರಾಜ್ಯದ ಮುಂದೆ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮುಜುಗರ ತರ್ತೀವಿ ಅಂತ ಹೇಳಿ, ಸರ್ಕಾರಕ್ಕೆ ಮುಜುಗರ ಆಗ್ಬೇಕು ಮತ್ತು ಸರ್ಕಾರವನ್ನ ಕೆಳಗೆ ಬೀಳ್ಸಕ್ ಹೇಗಾದ್ರೂ ಸಾಧ್ಯವಾ ಅನ್ನೋದನ್ನಷ್ಟೇ ಬಿಜೆಪಿ ನೋಡ್ತಾ ಇತ್ತು. ಇದು ಬಿಜೆಪಿಯ ಗೂಂಡಾಗಿರಿ ಪ್ರವೃತ್ತಿ. ಇಲ್ಲಿ ಎಲ್ಲ ಬಿಜೆಪಿಯ ನಾಯಕರು ಯಾವ ರೀತಿಯ ಯಾವ ಮಟ್ಟಿಗಿನ ದುಂಡಾವರ್ತನೆ ತೋರುತ್ತಂದ್ರೆ, ಬಿಜೆಪಿ ನಾಯಕರುಗಳು ಸ್ಪೀಕರ್ ಒಂದು ಪೀಠ ಹತ್ಕೊಂಡ್ರು, ಸ್ಪೀಕರ್ ಅವ್ರಿಗೂ ಕೂಡ ಅವಮಾನ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಮತ್ತು ಸದನದಲ್ಲಿ ಮುಖ್ಯಮಂತ್ರಿಗಳು ಆರ್ಥಿಕ ಮಸೂದೆಗಳನ್ನ ಮಂಡಿಸ್ಬೇಕಾದ್ರೆ ಅದಕ್ಕೆ ಸಾಕಷ್ಟು ಅಡ್ಡಿಗಳನ್ನು ಕೂಡ ಮಾಡಿದ್ರು. ಒಂದು ಇಲ್ಲ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಸದನದಲ್ಲಿ ಚರ್ಚೆ ಆಗ್ಬೇಕಾದ್ರೆ ಸದನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಏನಂತೇಳಿ, ನಾವು ಹನಿ ಟ್ರ್ಯಾಪ್ ನ ಕುರಿತಂತೆ ಕೆ.ಎಂ. ರಾಜಣ್ಣ ದೂರು ಕೊಟ್ರೆ ನಾವು ಅದನ್ನ ತನಿಖೆ ಮಾಡಿಸ್ತೀವಿ, ನಿವೃತ್ತ ನ್ಯಾಯಮೂರ್ತಿ ಅಥವಾ CID ಯಾವ್ದಾದ್ರು ಒಂದು ತನಿಖೆ ಮಾಡಿಸ್ತೀವಿ, ಅದನ್ನ ನಾನು ಗೃಹ ಸಚಿವರಿಗೆ ವಹಿಸ್ತೀನಿ, ಗೃಹ ಸಚಿವರು ನಿರ್ಣಯ ಕೈಗೊಳ್ತಾರೆ ಮತ್ತು ಮುಖ್ಯಮಂತ್ರಿಗಳು ಕೂಡ ಅದನ್ನ ನಾನು ಗಮನಿಸಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಮಾತನಾಡ್ತಾರೆ. ಇಷ್ಟಕ್ಕೆ ಆ ಚರ್ಚೆ ಮುಗಿಬೇಕಾಗಿತ್ತು. ಆದ್ರೆ ಅವ್ರು ಎಲ್ಲ ಒತ್ತಾಯ ಮಾಡ್ತಾರೆ, ಹನಿ ಟ್ರ್ಯಾಪ್ ಯಾರು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬೇಕು. ಸೊ ಆ ಮೂಲಕ ಹೆಸರನ್ನ ಹೇಳಿಸೋದ್ರ ಮೂಲಕ ಕಾಂಗ್ರೆಸ್ನಲ್ಲಿ ಒಡಕು ತರಕ್ ಸಾಧ್ಯವೇ ಅನ್ನೋ ಒಂದು ಆಪರೇಷನ್ ಅನ್ನ ಬಿಜೆಪಿ ತರೋದಕ್ಕೆ ಶುರು ಮಾಡ್ತು. ನಿನ್ನೆವರೆಗೂ ಒಂದು ರೀತಿಯ ಅಜೆಂಡಾವನ್ನ ಇಟ್ಕೊಂಡಿದ್ದಂತ ಬಿಜೆಪಿ ಇವತ್ತು ತನ್ನ ಅಜೆಂಡಾವನ್ನ ಚೇಂಜ್ ಮಾಡ್ತು ಮತ್ತು ಸದನದಲ್ಲಿ ಬಜೆಟ್ ನ ಪ್ರತಿಗಳನ್ನ ಹರಿದು ಎಸೆದು ಸ್ಪೀಕರ್ ಅವ್ರಿಗೆ ಅವಮಾನ ಮಾಡಿದ್ರು. ಎರಡನೇದು, ಮುಖ್ಯಮಂತ್ರಿಗೆ ಘೇರಾವ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಆಗ ಇಡೀ ಕಾಂಗ್ರೆಸ್ನ ಸದಸ್ಯರು ಮುಖ್ಯಮಂತ್ರಿಗೆ ಕೋಟೆಯನ್ನ ಕಟ್ಟು ನಿಂತ್ಕೊಂಡು ಮುಖ್ಯಮಂತ್ರಿಗಳು ಬಜೆಟ್ ಮಸೂದೆಗಳನ್ನ ಅದು ಓದೋ ಹಾಗೆ ವ್ಯವಸ್ಥೆಯನ್ನ ಮಾಡಿದ್ರು. ಅವ್ರ ಮೇಲೆ ಕೂಡ ಬಜೆಟ್ ಪ್ರತಿಗಳನ್ನ ಹರಿದು ಎಸೆದು ದಾಂಧಲೆಯನ್ನ ಮಾಡಿದ್ರು.
ಬಿಜೆಪಿ ನಾಯಕರಿಗೆ ಬಜೆಟ್ ನಲ್ಲಿ ಕುರಿತಂತೆ ಯಾವ ಅಂಶಗಳು ಇದಾವೆ ಅನ್ನೋ ಬಜೆಟ್ ನ ಓದಕ್ಕೆ ಹೋಗಿಲ್ಲ ಇವರು ಬಿಜೆಪಿ ಅವರು. ಯಾಕೆಂದ್ರೆ ಬಿಜೆಪಿ ಅವರು ಓದಕ್ ಬರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಿರೋ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ. ಇವತ್ತು ಸ್ವತಃ ಆರ್ ಅಶೋಕ್ ಅವರಿಗೆ ಸುಪ್ರೀಂ ಕೋರ್ಟ್ ಒಂದು ಹೇಗೆ HD Kumaraswamy ಅವರಿಗೆ ನೀವು ಪ್ರಕ್ರಿಯೆಯನ್ನ ಅಂದ್ರೆ ಕೇತಗಾನಹಳ್ಳಿ ಏನು ಒಂದು ಒತ್ತುವರಿ ಇದೆ, ಇದರಲ್ಲಿ ಏನು ತಡೆಯಾಜ್ಞೆ ಕೇಳಿದ್ರು, ಆ ತಡೆಯಾಜ್ಞೆ ಕೊಡೋದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಣೆ ಮಾಡ್ತು. ಹಾಗೆ ತಾವು ಸಚಿವರಾಗಿದ್ದಾಗಂತಹ ಒಂದು ಜಮೀನುಗಳನ್ನ, ಸರ್ಕಾರಿ ಜಮೀನುಗಳನ್ನ ಗುಳು ಮಾಡಿರ್ತಕ್ಕಂಥ ಆರ್ ಅಶೋಕ್ ಅವರ ವಿರುದ್ಧ ಕೂಡ ಯಾವುದೇ ಪ್ರಕರಣ ದಾಖಲಿಸ್ಕೊಡ್ಬಾರ್ದು, ತನಿಖೆ ಆಗ್ಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ ಮೊರೆ ಹೋಗಿದ್ರು. ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿಲ್ಲ, ತನಿಖೆ ನಡೀಲಿ ಅಂತ ಕೂಡ ಹೇಳಿದ್ರು. ಅಂದ್ರೆ ಕರ್ನಾಟಕದ ನಾಯಕರುಗಳಿಗೆ, ಅದರಲ್ಲೂ ಮೈತ್ರಿ ನಾಯಕರುಗಳಿಗೆ, ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ ನಾಯಕರಿಗೆ ಸುಪ್ರೀಂ ಕೋರ್ಟ್ ಸರಿಯಾಗಿ ಬಿಸಿಯನ್ನೇ ಮುಟ್ಟಿಸ್ತಾ ಇದೆ. ಅಂದ್ರೆ ಇದು ಎಲ್ಲ ಒಂದ್ ಕಡೆ ಯಾವ ಕಡೆಗೆ ಇದು ಒಂದು ಅಜೆಂಡಾ ನಡೀತಾ ಇದೆ ಅಂತ ಕೂಡ ನಾವಿಲ್ಲಿ ಗಮನಿಸಬೇಕು. ಈಗಾಗಲೇ ಬಿಜೆಪಿ ಕೈಗೊಂಬೆ ಆಗಿದೆ ನ್ಯಾಯಾಂಗ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ ನಾಯಕರನ್ನ ಸುಪ್ರೀಂ ಕೋರ್ಟ್ ಅವ್ರಿಗೆ ಯಾವುದೇ ಒಂದು ಸ್ಪೆಷಲ್ ಇದು ಅಟೆನ್ಷನ್ ಕೊಡ್ತಾ ಇದೆ. ಸೊ ಇದರಿಂದ ಏನಾಗಿದೆ, ಅವರು ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಬಹುಶಃ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇರ್ಬೇಕು ಬಿಜೆಪಿ. ಯಾರ್ಯಾರು ತೆಗಿಬೇಕು ಅವರು ಹೋಗ್ಲಿ ಇಲ್ಲಿಂದ, ಆ ಪಕ್ಷದಿಂದ ಅಥವಾ ಪಕ್ಷದಿಂದ ಅವರು ಮುಕ್ತರಾಗ್ಲಿ ಅನ್ನೋದು ಕೂಡ ಇಲ್ಲಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಟೆನ್ಷನ್ ಅನುಭವಿಸ್ತಾ ಇದೆ. ಇದ್ರ ಮಧ್ಯ ಬಿಜೆಪಿಯ ನಾಯಕರು ಏನು ಇವತ್ತು ಸದನದಲ್ಲಿ ನಡ್ಕೊಂಡ ರೀತಿ ಇದು ಒಂದು ಕಪ್ಪು ಚುಕ್ಕೆ ಹರಿದು ಮತ್ತು ಸಿಡಿಯನ್ನ ಒಂದು ಪ್ರದರ್ಶನ ಮಾಡಿದ್ದು, ಸಿಡಿಯನ್ನ ಪ್ರದರ್ಶನ ಮಾಡಿದ್ದು ಇಲ್ಲಿ ಬಹಳ ಮುಖ್ಯವಾಗಿತ್ತು. ಯಾವ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಒಂದು ಜಾಮೀನು ಸುಪ್ರೀಂ ಹೈಕೋರ್ಟ್ ಹೋಗಿ ಒಂದು ತಡೆಯಾಜ್ಞೆ ತಂದಿದ್ರು. ನಟಿಯ ಜೊತೆ ಇರ್ತಕ್ಕಂತ ಅವರ ಪಲಂಗ ಪುರಾಣದ ಏನು ಮಾಹಿತಿಗಳು ಆಚೆ ಬರಬಾರ್ದು ಅಂತ ಹೇಳಿ ತಡೆಯಾಜ್ಞೆ ತಂದಿದ್ರು. ಸೊ ಅದನ್ನು ಕೂಡ ಬಿಜೆಪಿ ಮಾತನಾಡ್ಬೇಕಾಗಿತ್ತು. ಮತ್ತು ಇವರ ಮೈತ್ರಿ ನಾಯಕ ಕುಮಾರಸ್ವಾಮಿ ಅವರ ಅಣ್ಣನ ಮಗ HD Revanna ಅವರ ಪುತ್ರ ಏನು ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಲಿಸೋ ಪ್ರಯತ್ನವನ್ನು ಬಿಜೆಪಿ ನಾಯಕರು ಮಾಡಿದ್ರು. ಈ ಪ್ರಜ್ವಲ್ ರೇವಣ್ಣನ ಕಾಮಪುರಾಣಗಳು ಮತ್ತು ವಿಡಿಯೋಗಳು ರಾಜ್ಯದಲ್ಲಿ ಹರಿದಾಡಿದ್ದು, ಇದ್ರ ಬಗ್ಗೆನೂ ಕೂಡ ಬಿಜೆಪಿ ಮಾತನಾಡಿಲ್ಲ. ಅವಾಗ ಇದನ್ನ ಚರ್ಚೆ ಆಗೋದಕ್ಕೆ ಸದನ ಇರ್ಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡೋದಕ್ಕೆ ಬಿಜೆಪಿ ತಯಾರಿಲ್ಲ. ಚರ್ಚೆ ಇರ್ಲಿ, ರಿಯಾಕ್ಷನ್ ಕೊಡೋದಕ್ಕೂ ಕೂಡ ಬಿಜೆಪಿ ನಾಯಕರು ಸಿದ್ಧರಿಲ್ಲ. ಒಂದ್ ಹೆಜ್ಜೆ ಮುಂದೆ ಹೋಗಿ ಕುಮಾರಸ್ವಾಮಿ ಹೇಳ್ತಾರೆ, ರೇವಣ್ಣ ಅವ್ರ ಕುಟುಂಬ ನಮಗೂ ಸಂಬಂಧವೇ ಇಲ್ಲ, ಅವ್ರದೇ ಕುಟುಂಬ ಬೇರೆ ನಮ್ದೇ ಕುಟುಂಬ ಬೇರೆ ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನ ನಾವು ನೋಡೋದಾದ್ರೆ, ಈ ಗಮನಿಸೋದಾದ್ರೆ, ಇವತ್ತು ಸದನದಲ್ಲಿ ಬಿಜೆಪಿ ನಡ್ಕೊಂಡ ರೀತಿ ಅವರಿಗೆ ಈ ಹನಿ ಟ್ರ್ಯಾಪ್ ಕೇಸನ್ನ ದೊಡ್ಡದು ಮಾಡಿ ಕಾಂಗ್ರೆಸ್ನಲ್ಲಿ ಒಡಕು ಮೂಡಿಸಿ ಕಾಂಗ್ರೆಸ್ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಕೆಳಕ್ಕೆ ಕೆಡವಬೇಕು ಅನ್ನೋದು ಒಂದು ಅಷ್ಟೇ ಅವ್ರಿಗೆ, ಸರ್ಕಾರಕ್ಕೆ ಮುಜುಗರ ತರಬೇಕು, ಸರ್ಕಾರಕ್ಕೆ ಹಿನ್ನಡೆ ಆಗ್ಬೇಕು ಅನ್ನೋದು ಅಷ್ಟೇ ಅವರಿಗೆ ಕಾಣಿಸ್ತಾ ಇದೆ. ಮತ್ತೆ ಬಜೆಟ್ ಪಾಸ್ ಆಗ್ಬಾರ್ದು, ಆರ್ಥಿಕ ಮಸೂದೆಗಳು ಪಾಸ್ ಆಗ್ಬಾರ್ದು ಕೂಡ ಅವ್ರ ಮುಂದೆ ಇತ್ತು. ಆದ್ರೆ ಇಲ್ಲಿ ದೂರು ಕೊಡ್ಬೇಕಾಗಿದ್ದೇ KN Rajanna ಅವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು KN Rajanna ಅವರು ದೂರು ಕೊಟ್ಟಿದ್ದನ್ನ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಇದು ಒತ್ತಾಯ ಮಾಡಿದೆ ಅಂದ್ರೆ ಯಾರು ಈ ಒಂದು ಹನಿ ಟ್ರ್ಯಾಪ್ ಅನ್ನ ಮಾಡಿಸಿದ್ದು? ಇದು ಈಗಾಗಲೇ ನಾನು ನಿನ್ನೆ ಒಂದು ವಿಡಿಯೋ ಕೂಡ ಕೊಟ್ಟಿದ್ದೀನಿ, ಇದರ ಹಿಂದೆ ಯಾರಿದ್ದಾರೆ ಎಲ್ಲವೂ ಕೂಡ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ. ಮತ್ತು ಅದಕ್ಕೆ ಸ್ವತಃ ಸಂಬಂಧಪಟ್ಟಂಗೆ DK Shivakumar ಇವತ್ತು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಡಿಕೇರಿಯಲ್ಲಿ. ಏನು ಮಡಿಕೇರಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅವರು? ಅಂದ್ರೆ ಅವ್ರು ಬಹುಶಃ ನಮ್ಮ SION kannada channel ನ ವಿಡಿಯೋವನ್ನೇ ನೋಡಿರ್ಬೇಕು. ಅವರು ಅಲ್ಲಿ ಒಂದು ಮೆನ್ಷನ್ ಮಾಡ್ತಾರೆ, ಬಹಳ ಚೆನ್ನಾಗಿದೆ ಅವರ ಮಾತುಗಳು. ಏನಂತಂದ್ರೆ ಇದು ಹನಿ ಟ್ರ್ಯಾಪ್ ಮಾಡಿರೋದಲ್ಲ, ಹನಿ ಟ್ರ್ಯಾಪ್ ಆಗಿರೋದು ಅಂತ ಹೇಳಿ. ಏನು ಹನಿ ಟ್ರ್ಯಾಪ್ ಆಗಿರತಕ್ಕಂಥದ್ದು ಅವ್ರು ಹೇಳ್ತಕ್ಕಂಥದ್ದು? ಹನಿ ಟ್ರ್ಯಾಪ್ ನೀವು ಯಾರಿಗಾದ್ರು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೆ. ನಾನು ಇನ್ನೂ ಅದನ್ನ ಬಹಳ ಇನ್ನೂ ಹಾರ್ಸ್ ಆಗಿ ಹೇಳಿದ್ದೆ, ಇವರು ಸಾಫ್ಟ್ ಆಗಿ ಹೇಳ್ತಾ ಇದ್ದಾರೆ. ನೀವು ಹಲೋ ಅಂದ್ರೆ ಅವರು ಹಲೋ ಅಂತ ಹೇಳಿದೆ ಅಂತ ಹೇಳಿ DK Shivakumar ಸುಮ್ಮನೆ ಯಾರನ್ನೂ ಯಾರೋ ಹನಿ ಟ್ರ್ಯಾಪ್ ಮಾಡಕ್ಕಾಗಲ್ಲ. ಹನಿ ಟ್ರ್ಯಾಪ್ ಮಾಡೋರು ನಿಮ್ಮ ಬಳಿ ಬರ್ತಾರೆಯೇ? ನೀವು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೆ, ನೀವು ಪ್ರತಿಕ್ರಿಯೆ ನೀಡಲಿಲ್ಲ ಅಂದ್ರೆ ಯಾರಾದ್ರೂ ಮಾತನಾಡಿಸ್ತಾರಾ ಅಂತ ಹೇಳಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ DK Shivakumar ಪ್ರಶ್ನೆ ಮಾಡ್ತಾರೆ. 48 ಶಾಸಕರು ಹನಿ ಟ್ರ್ಯಾಪ್ ಒಳಗಾಗಿದ್ದಾರೆ, ಸರ್ಕಾರದ ಸಚಿವರಿಗೆ ರಕ್ಷಣೆ ಇಲ್ವೇ ಅಂತ ಹೇಳಿ ಬಾಗಮಂಡಲದಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಯಾರು ಹೇಳಿದ ರಕ್ಷಣೆ ಇಲ್ಲ ಅಂತ ಹೇಳಿ ಹಿಟ್ ಅಂಡ್ ರನ್ ರೀತಿ, ಈ ಹಿಟ್ ಅಂಡ್ ರನ್ ಈ ಪದ ಇದೆಯಲ್ಲ, ಇದನ್ನ ಯಾರು ಟಾರ್ಗೆಟ್ ಮಾಡ್ತಾರೆ ಅದನ್ನ ಗಮನಿಸ್ಬೇಕು. ಇದರ ಗುರಿ ಕುಮಾರಸ್ವಾಮಿ. ಸದ್ಯಕ್ಕೆ ಕುಮಾರಸ್ವಾಮಿಯವರ ಭೂಚಕ್ರ ಇದೆಯಲ್ಲ, ಈ ಭೂಚಕ್ರ ಅಂದ್ರೆ ಭೂಮಿ ಭೂಗಳ್ಳ ಅನ್ನೋ ಕಿರಿಯ ಒಂದು ಬಿರುದಿನ ತಪ್ಪಿಸ್ಕೊಳ್ಬೇಕು. ಮತ್ತು ಬಿಜೆಪಿ ಕೂಡ ಈ ಒಂದು ಕೇತ್ಗಾನಹಳ್ಳಿಯ ಈ 17 ಎಕರೆ 14 ಎಕರೆಯ ಒಂದು ಒತ್ತುವರಿ ಬಗ್ಗೆ ಮಾತನಾಡೋದಕ್ಕೆ ತಯಾರಿಲ್ಲ. ಸೊ ಇದೆಲ್ಲವೂ ಬದಲಾಗಬೇಕು, ಇದೆಲ್ಲವೂ ಚರ್ಚೆ ಆಗಬಾರ್ದು ಅಂತಂದ್ರೆ DK Shivakumar ಅವರ ಪ್ರಕರಣವನ್ನ ಮುಂದಕ್ಕಿಟ್ಕೋಬೇಕು. ಇದಕ್ಕೆ ಹಿಟ್ ಅಂಡ್ ರೀತಿ ಹನಿ ಟ್ರ್ಯಾಪ್ ಪ್ರಕರಣವಾಗಿದೆ. ನಾನು ಈ ಬಗ್ಗೆ ಗುರುವಾರದಂದೇ ಪೊಲೀಸರಿಗೆ ದೂರು ಕೊಡಲಿ ಅಂತ ಹೇಳಿದ್ದೆ, ಸಲಹೆ ಕೊಟ್ಟಿದ್ದೆ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲು ತಡ ಮಾಡಬಾರ್ದು, ಇದ್ರ ಬಗ್ಗೆ ಶೀಘ್ರ ತನಿಖೆ ನಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿ. ಹನಿ ಟ್ರ್ಯಾಪ್ ಹಿಂದೆ DK Shivakumar ತಂಡವಿದೆ ಅನ್ನುವ ಶಾಸಕ ಮುನಿರತ್ನ ಆರೋಪದ ಬಗ್ಗೆ ಹೇಳಿದಾಗ ವಿಧಾನಸೌಧದಲ್ಲಿ ಅವರೆಲ್ಲ ಏನ್ ಮಾಡಿದ್ದಾರೆ? ಈ ವಿಧಾನಸೌಧದಲ್ಲೇ ಹನಿ ಟ್ರ್ಯಾಪ್ ತಂಡ ಇತ್ತು. ವಿಧಾನಸೌಧದಲ್ಲಿ ಶಾಸಕರಿಗೆ ಏಡ್ಸ್ ಇಂಜೆಕ್ಷನ್ ಚುಚ್ಚಲಾಗಿತ್ತು ಮತ್ತು ಅಶೋಕ್ ಅವರಿಗೂ ಕೂಡ ಹನಿ ಟ್ರ್ಯಾಪ್ ಮಾಡೋ ಪ್ರಯತ್ನವನ್ನ ಮುನಿರತ್ನ ಟೀಮ್ ಮಾಡಿತ್ತು ಅಂತ ಹೇಳಿ ಈಗಾಗಲೇ ತನಿಖೆಯಿಂದ ಹೊರಬಂದಿದೆ. ಮತ್ತು ತನಿಖೆಯಲ್ಲಿ ಮತ್ತು ಮುನಿರತ್ನ ಮಾತಾಡ್ತಕ್ಕಂತ ಆಡಿಯೋ ಕೂಡ ಒಂದು ಫೊರೆನ್ಸಿಕ್ ಲ್ಯಾಬ್ ನಲ್ಲಿ ಅದು ಅವ್ರದೇ ಆಡಿಯೋ ಅಂತ ಕೂಡ ಕನ್ಫರ್ಮ್ ಆಗಿದೆ. ಇದೆಲ್ಲ ನೀವು ನೋಡಿದಿರಾ. ಯಡಿಯೂರಪ್ಪ ಅವರಿಗೆ, ಆರ್ ಅಶೋಕ್ಗೆ, ಯಡಿಯೂರಪ್ಪ ಅವರಿಗೆ ಏನು ಆಯ್ತು, ಬಿಜೆಪಿಯವರೇ ಮಾತನಾಡ್ತಿದ್ದಾರಲ್ಲ ಅಂತ ಹೇಳಿ ಅವ್ರನ್ನವರು ಹೇಳ್ಕೊಂಡಿದ್ದಾರೆ. ಮಾಡಿದ್ರು ಮಾರಾಯ, ಮಾಡಿದ್ರು ಮಾರಾಯ ಅಂತ ಹೇಳಿ ಪಕ್ಷದವರಿಗೆ ಒಂದೊಳ್ಳೆ ಆಸ್ಪತ್ರೆಗೆ ಸೇರಿಸಿ ಪರೀಕ್ಷೆ ಮಾಡಿಸ್ಲಿ, ಅವ್ರಿಗೆ ಒಂದಷ್ಟು ತೊಂದರೆಗಳಿವೆ ಅಂತ ಹೇಳಿ ಅವರಿಗೆ ಒಂದು ವ್ಯಂಗ್ಯವನ್ನ ಮಾಡ್ತಾರೆ. ಯಾವ ಗಲಾಟೆಗಳನ್ನ ಮಾಡದೆ, ಯಾವ ಬಂದ್ ಕೂಡ ಮಾಡದೆ, ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು ಅಂತ ಹೇಳಿ, ನಾಳಿನ ಕರ್ನಾಟಕ ಬಂದ್ಗೆ ಇರ್ಬೇಕು ಅಂತ ಹೇಳಿ, ಬಂದ್ ಮಾಡಬಾರ್ದು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಮುಂದೆ ಇನ್ನೂ ಸ್ಪಷ್ಟ ವಿವರಿಸ್ತೇನೆ. ಒಟ್ಟಾರೆ ಇಲ್ಲಿ ನಾವು ಗಮನಿಸ್ತಕ್ಕಂಥ ಅಂಶ ಏನು ಅಂತಂದ್ರೆ, ಹನಿ ಟ್ರ್ಯಾಪ್ ವಿಷಯದ ಇಟ್ಕೊಂಡು ಬಿಜೆಪಿ ಕಾಂಗ್ರೆಸ್ ನ ಹಣಿಯೋ ಪ್ರಯತ್ನ ಮಾಡ್ತು, ಆರ್ಥಿಕ ಬಿಲ್ಗಳು ಪಾಸ್ ಆಗದ ಹಾಗೆ ತಡೆಯೋದಕ್ಕೆ ಮಾಡ್ತು, ಮತ್ತು ಕಾಂಗ್ರೆಸ್ನಲ್ಲಿ ಒಳಜಗಳ, ಕಾಂಗ್ರೆಸ್ನಲ್ಲಿ ಇರತಕ್ಕಂಥ ಒಳಜಗಳ ಡಿ ಕೆ ಶಿವಕುಮಾರ್ ಮತ್ತು ಬಣ ಮತ್ತು ಸಿದ್ದರಾಮಯ್ಯನವರ ಬಣ, ಅದರಲ್ಲೂ ಈಗ ಹನಿ ಟ್ರ್ಯಾಪ್ಗೆ 48 ಜನ ಏನು ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಒಳಗಾಗಿದ್ದಾರೆ ಅಂತ ಹೇಳಿ, ಅದರಲ್ಲಿ ಕೆ ಎನ್ ರಾಜಣ್ಣ ಇಂದ ಹಿಡಿದು ಗೃಹ ಸಚಿವ, ಸ್ವತಃ ಗೃಹ ಸಚಿವ ಪರಮೇಶ್ವರ್ ಅವರ ಹೆಸರು ಕೂಡ ಇದೆ. ಏನು ನಟಿ ರನ್ಯಾ ರಾವ್ ಸ್ಮಗ್ಲಿಂಗ್ ಮಾಡ್ಬೇಕಾದ್ರೆ ಆಕೆ ಫೋನ್ ಮಾಡಿದ್ದೆ ಗೃಹ ಸಚಿವ ಪರಮೇಶ್ವರ್ ಅವ್ರಿಗೆ. ಇದು ತನಿಖೆಯನ್ನು ಕೂಡ ಹೊರಬಂದಿದೆ. ಸೊ ಹೀಗೆ ಇದು ಕೂಡ ಮಾಧ್ಯಮದಲ್ಲಿ ಹೆಚ್ಚು ಹೆಚ್ಚು ಪ್ರಸಾರ ಬರೋ ಹಾಗೆ ಮಾಡಿಕೊಟ್ಟಿದ್ದೆ ಕಾಂಗ್ರೆಸ್ನ ಈ ಚಾಣಕ್ಯ ಡಿ ಕೆ ಶಿವಕುಮಾರ್ ಒಂದು ಕೂಡ ಬಹಿರಂಗ ಸತ್ಯ, ಈಗಾಗಲೇ ನಾನು ಹಲವು ಬಾರಿ ಹೇಳಿದ್ದೀನಿ ಕೂಡ. ಮತ್ತೆ ಇನ್ನೊಂದು ಇಲ್ಲಿ ನಾವು ಗಮನಿಸಬೇಕಂತದ್ದು, ಈ ರೀತಿ ಕಾಂಗ್ರೆಸ್ನ ಕಟ್ ಹಾಕೋದಕ್ಕೆ ಬಿಜೆಪಿಗೆ ಬೇರೆ ಯಾವ ಅಸ್ತ್ರವೂ ಕೂಡ ಇಲ್ಲ. ಮತ್ತು ಕರ್ನಾಟಕದ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಟೀಕೆ ಮಾಡತಕ್ಕಂಥ ಬಿಜೆಪಿ ಈಗಾಗಲೇ ಎಲ್ಲಾ ರಾಜ್ಯಗಳು ಅದೇ ಘೋಷಣೆ, ಗ್ಯಾರಂಟಿಗಳ ಘೋಷಣೆ ಮಾಡಿತ್ತು. ಮತ್ತು ಇನ್ನೂ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಏನು ಅಂತಂದ್ರೆ, ಇಂಟ್ರೆಸ್ಟಿಂಗ್ ಮಾತೇನು ಅಂತಂದ್ರೆ, ಗ್ಯಾರಂಟಿಗಳ ಘೋಷಣೆ ಮಾಡಿದ ಏನೋ ಆಯ್ತು, ಆದ್ರೆ ಅವ್ರು ಯಾವುದನ್ನು ಜಾರಿ ಮಾಡ್ಲಿಲ್ಲ. ಎಲ್ಲಿ ಯಾವ ರಾಜ್ಯದಲ್ಲೂ ಅವ್ರು ಜಾರಿ ಮಾಡ್ಲಿಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಲಿಲ್ಲ. ಮಹಾರಾಷ್ಟ್ರದಲ್ಲೂ ಕೂಡ ಲಾಡ್ಲಿ ಬೆಹನ, ಏನೋ ಲಾಡ್ಲಿ ಬೆಹನ, ಲಾಡ್ಲಿ ಏನೋ ಒಂದು ಇದೆ ಆ ಕಾರ್ಯ ಒಂದು ಯೋಜನೆ ಅವ್ರದ್ದು, ಅದಕ್ಕೆ 2,500 ಕೊಡ್ತಕ್ಕಂಥ ಅದನ್ನು ಕೂಡ ಜಾರಿ ಮಾಡಲಿಲ್ಲ. ಸುಮಾರು 14ರಿಂದ 19 ಲಕ್ಷ ಮತದಾರರನ್ನ, ಮಹಿಳಾ ಮತದಾರರನ್ನ ಇದರಿಂದ ಈ ಲಾಡ್ಲಿ ಬೆಹನ ಯೋಜನೆಯಿಂದ ತೆಗೆದುಹಾಕಲಾಯಿತು. ಹಾಗಾದ್ರೆ ಮೊದಲ ಕಂತು ಕೊಟ್ಟಾಗ ಚುನಾವಣೆ ನಡೆಯಕ್ ಮುಂಚೆನೆ ಈ ಕಂತನ್ನ ಹಾಕಲಾಗಿತ್ತು, ಒಂದೆರಡು ಕಂತುಗಳನ್ನ ಹಾಕಲಾಗಿತ್ತು. ಹಾಗಾದ್ರೆ 17 ಲಕ್ಷ ಏನ್ ತೆಗೆದಾಕಿದರೆ, ಹಾಗಾದ್ರೆ 17 ಲಕ್ಷ ಮತದಾರರು ಲಾಡ್ಲಿ ಬೆಹನ ಫಲಾನುಭವಿಗಳು ಯಾರವರು, ಯಾಕೆ ಅವ್ರು ಈಗ ಯಾಕೆ ತಗ್ಲಾಕಾಯ್ತು? ಹಾಗಾದ್ರೆ ದುಡ್ಡು ಅವ್ರು ಯಾರು ಹೋಯ್ತವ್ರು, ಅವ್ರು ಯಾರವರು 19 ಲಕ್ಷ ಜನ ಮಹಿಳೆಯರು? ಇದು ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆ. ಈಗಾಗಲೇ ನಾವು ನೋಡಿದೀವಿ, fake account, fake ID card, fake voter ID card ಇವೆಲ್ಲ ಕೂಡ ನೋಡಿದೀವಿ. ಸೊ ಇಲ್ಲಿ ನೀವು ಅಧಿಕಾರಕ್ಕೆ ಬಂದ ಮೇಲೆ 19 ಲಕ್ಷ ಮತದಾರರನ್ನು ತೆಗಿತೀರಾ ಅಂತಂದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿದೆ, ಅದು ಒಂದೇ ಎರಡು ದಿನದಲ್ಲಿ ತೆಗಿತೀರಾ ನೀವು, ಅದೇನೋ ಯಾರು ವರದಿ ಕೊಟ್ಟಿರ್ಲಿಲ್ಲ ನಿಮ್ಗೆ, ಏನಿಲ್ಲ, ನಿಮ್ಗೆ ಗೊತ್ತಿತ್ತು. ಅಂದ್ರೆ ಯಾರು ಫೇಕ್ ವೋಟರ್ಸ್, ಬರೀ ಓಟ್ ಹಾಕಿಸೋದಕ್ಕಷ್ಟೇ ಆ ಕಾರ್ಡ್ಗಳನ್ನ ಮಾಡ್ಲಾಗಿತ್ತು. ನಂತರ ಬಂದು ಅದನ್ನ ನೀವು ರದ್ದು ಮಾಡಿದ್ರಿ.
ಇದು ಬಹುಶಃ ಬಿಜೆಪಿಯ ರಾಜ್ಯಗಳ ಒಂದು ಹಣೆ ಬರಹ. ಜೊತೆಗೆ ಇನ್ನೂ ಒಂದು ಮುಂದೆ ಒಂದು ಹೆಜ್ಜೆ ಹೋಗಿ ಮುಂದೆ ಏನ್ ಮಾಡ್ತಾ ಇದೆ ಅಂದ್ರೆ, ಏಪ್ರಿಲ್ 4ರವರೆಗೂ ಸದನ ಇದೆ. ಏಪ್ರಿಲ್ 4ರೊಳಗೆ ಸದನದಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಬಾರ್ದು, ಸ್ಕೀಮ್ಸ್ ಗಳನ್ನ ಘೋಷಣೆ ಮಾಡಬಾರ್ದು ಅನ್ನೋ ಕಾನೂನನ್ನ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಈ ಕಾನೂನನ್ನ ಮಾಡಿ ರಾಜ್ಯ ಉಳಿದ ಏನು ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ರಾದೇಶಿಕ ಪಕ್ಷಗಳನ್ನು ಹೇಗೆ ಮುಗಿಸ್ತಾರೆ ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ಒಂದು ವ್ಯವಸ್ಥೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಈ ಪ್ರಯತ್ನ, ಅಂದ್ರೆ ತಾವು ಮುಖ್ಯಮಂತ್ರಿ ಆಗುವ ಪ್ರಯತ್ನದಲ್ಲಿ ಅವರು ಯಾರನ್ನ ಹೇಗೆಲ್ಲ ಮುಗಿಸ್ತಾರೆ ಮತ್ತು ಯಾರನ್ನ ಹೇಗೆಲ್ಲ ಬಳಸ್ಕೊಳ್ತಾರೆ ಅಂತ ಕೂಡ ನಾವು ನೋಡ್ತಾ ಇದೀವಿ. ಮತ್ತು ಅವ್ರು ಇವತ್ತು ಹೇಳಿದ ಮಾತು ಅಂದ್ರೆ, ಹನಿ ಟ್ರಾಪ್ ಆಗ ಮಾಡೋದಲ್ಲ ಆಗ್ಬೋದು, ನೀವು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೆ ಅಂತ ಹೇಳಿ, ಅಂದ್ರೆ ನೀವು ಅವ್ರ ಹತ್ರಕ್ಕೆ ಹೋದ್ರೆ ಅವ್ರು ನಿಮ್ಮನ್ನ ಬಲೆಗೆ ಬೀಳಿಸ್ತಾರೆ ಅಂತ ಹೇಳಿ. ಇಲ್ಲಿ ನಾನು ನಿನ್ನೆ ಕಾರ್ಯಕ್ರಮದಲ್ಲಿ ಕೂಡ ಹೇಳಿದ್ದೆ, ಯಾವ ನಾಯಕರು ಹೆಣ್ಣು ಬೇಕು ಬೇಕು ಅಂತ ಹೇಳಿ ಮುಂದಕ್ಕೆ ಹೋಗ್ತಾರೋ, ಹೆಣ್ಣು ಜೊತೆ ಕಾಮ ಕ್ರೀಡೆಗೆ ಅವ್ರನ್ನ ಕರ್ಕೊಂಡು ಹೋಗ್ತಾರೋ, ತಮ್ಮ ಅವ್ರ ಅಪಾರ್ಟ್ಮೆಂಟ್ಗೆ ಇವ್ರು ಹೋಗ್ತಾರೋ, ತಮ್ಮ ಅಪಾರ್ಟ್ಮೆಂಟ್ಗೆ ಕರ್ಸ್ಕೊತಾರೋ, ಸೊ ಅವರು ಆ ಹೆಣ್ಣಿನ ಜೊತೆ ಸರಸ ಸಲ್ಲಾಪ ಒಂದು ಲೈಂಗಿಕ ಕ್ರಿಯೆಯಲ್ಲಿದ್ದಾಗ ಆ ವಿಡಿಯೋಗಳನ್ನ ಮಾಡಿಟ್ಕೊಳ್ಳೋದು ಹನಿ ಟ್ರ್ಯಾಪ್. ಸೊ ನೀವು ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸದೇ ಇದ್ರೆ, ಮಹಿಳೆಯರನ್ನ ಭೇಟಿ ಮಾಡದನೇ ಇದ್ರೆ, ಮತ್ತು ಬಂದ ಮಹಿಳೆಯರನ್ನ ಸಹೋದರಿ ಅಂತ ಕಂಡ್ರೆ, ಪರನಾರಿ ಪರನಾರಿ ಬ್ರಹ್ಮಸ್ವರೂಪಿಣೆ, ಪರನಾರಿ ಸಹೋದರಿ ಅಂತ ನೋಡಿದಾಗ ಹನಿ ಟ್ರಾಪ್ ವಿಷಯ ಬರೋದೇ ಇಲ್ಲ. ಅದನ್ನೇ ಡಿ ಕೆ ಶಿವಕುಮಾರ್ ಹೇಳಿದ್ದು, ನೀವು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೆ, ನೀವು ಹಲೋ ಅನ್ನಲ್ಲ ಅಂದ್ರೆ ಅವ್ರು ಯಾರು ಅನ್ನಲ್ಲ. ಇದು ಪ್ರಶ್ನೆ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಹನಿ ಟ್ರ್ಯಾಪ್ ನ ತನಿಖೆ ಮಾಡೋದಕ್ಕೆ ಈಗ ಒಂದು ಕಮಿಟಿ ಮಾಡ್ಬೇಕು, ನ್ಯಾಯಾಧೀಶರ ನೇಮಕ ಮಾಡ್ಬೇಕು. ಅಂದ್ರೆ ಎಷ್ಟು ಹಣ ವೇಸ್ಟ್ ಅಲ್ವೇ? ಈ ಕಚ್ಚೆ ಹರುಕ ಶಾಸಕರುಗಳ, ಕಚ್ಚೆ ಹರುಕ ಮಂತ್ರಿಗಳ ಇವರ ಒಂದು ಏನು ಆಧಾರದ ವ್ಯವಹಾರಕ್ಕೆ, ಆಧಾರದ ಕೆಲಸಕ್ಕೆ ಅದನ್ನ ತನಿಖೆ ಮಾಡೋಕೆ ಒಂದು ಸಮಿತಿ, ಆ ಸಮಿತಿಗೆ ಅಧಿಕಾರಿಗಳು, ಆ ಸಮಿತಿಗೆ ನೂರಾರು ಕೋಟಿ ರೂಪಾಯಿ ಅನುದಾನ, ಇವೆಲ್ಲ ಬೇಕಾ? ಇವೆಲ್ಲ ನಾವು ಇವೆಲ್ಲವನ್ನು ನಾವು ಪುರಸ್ಕರಿಸ್ಬೇಕಾ ಕರ್ನಾಟಕ ಜನತೆ? ಇವೆಲ್ಲವನ್ನ ನಾವು ನೋಡ್ತಾ ಕುತ್ಕೊಳ್ಬೇಕಾ ನಾವು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಅಂದ್ರೆ ಯಾರೋ ಎಲ್ಲೋ ಹಾದ್ರ ಮಾಡಿ ಅದನ್ನ ತನಿಖೆ ಮಾಡಿ ಅದಕ್ಕೆ ವರದಿಯನ್ನ ಕೊಡ್ತಕ್ಕಂಥದ್ದು ಈ ದೇಶದ ಒಂದು ದುಸ್ಥಿತಿ. ಸೊ ಇಂತಹ ದುಸ್ಥಿತಿ ಬರಬಾರ್ದಾಗಿತ್ತು, ಆದ್ರೆ ಬಂದ್ಬಿಟ್ಟಿದೆ. ಸೊ ಇದನ್ನ ನಾವೆಲ್ಲ ದಾಟ್ಕೊಂಡು ಮುಂದೆ ಹೋಗ್ಬೇಕು ಅಂತಂದ್ರೆ ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕು. ಇಲ್ಲಿ ನಗರ ಪ್ರದೇಶದ ಜನ ಇಲ್ಲಿ ಅವ್ರಿಗೆ ಅಂಟು ಜಾಡಿ ಬಂದ್ಬಿಡುತ್ತೆ ಮತ್ತು ಅವರೆಲ್ಲೂ ಕೂಡ ಎಕ್ಸ್ಪ್ಲೋರ್ ಮಾಡೋಕ್ ಸಾಧ್ಯವೇ ಇಲ್ಲ. ಆ ರೀತಿಯ ಎಕ್ಸ್ಪ್ಲೋರ್ಗಳನ್ನ ನಾವಿಲ್ಲಿ ಒಂದು ವ್ಯವಸ್ಥೆಯುತವಾಗಿ ತೋರೋ ಪ್ರಯತ್ನ ಮಾಡಿದ್ವಿ. ಸೊ ಇಂತಹ ಸಂದರ್ಭದಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಆಯ್ಕೆ ಅಂದ್ರೆ ನಾವು ಈ ಚುನಾವಣಾ ಸಂದರ್ಭದಲ್ಲಿ ಅಥವಾ ಈ ಒಂದು ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕು ಅಂದ್ರೆ ಕಚ್ಚೆ ಹರಕರನ್ನ ಆಯ್ಕೆ ಮಾಡ್ಬೇಕಾ, ಒಳ್ಳೆಯ ಸದ್ಗೃಹಸ್ಥರನ್ನ ಆಯ್ಕೆ ಮಾಡ್ಬೇಕಾ? ಜೈ ಶ್ರೀರಾಮ್ ಅಂತ ಹೇಳೋ ನಾಯಕರುಗಳು ಅವರು ನಿಜವಾಗಿ ಶ್ರೀರಾಮನ ಏಕಪತ್ನಿ ವ್ರತಸ್ಥ ಅನ್ನೋ ಸೂತ್ರ ಇಲ್ವೇ ಇಲ್ಲ, ಇಲ್ವೇ ಇಲ್ಲ ಇವರಿಗೆ. ಸ್ವತಃ ಕುಮಾರಸ್ವಾಮಿ ಬಹಿರಂಗವಾಗಿ ಇದೇ ರೀತಿ ಸದನದ ಹೇಳಿದ್ರು. ಕೆ.ಎನ್. ರಾಜಣ್ಣ ನಿನ್ನೆ ಹೇಳಿದಾಗೆ ನಾನು ಶ್ರೀರಾಮಚಂದ್ರ ಅಲ್ಲ ಅಂತ ಹೇಳಿ. ಹಾಗೆ ನಾನು ಏನೋ ತಪ್ಪ ಮಾಡ್ಬಿಡಿ, ನಾನು ತಪ್ಪು ನಾನು ಹೆಂಡತಿಗೆ ಹೇಳಿದ್ದೀನಿ, ಅವ್ನು ಕ್ಷಮಿಸಿದಾಳೆ, ನಾನು ತಪ್ಪು ತಿದ್ಕೊಂಡಿದ್ದೀನಿ ಅಂತ. ಆದ್ರೆ ಕಾನೂನು ಪ್ರಕಾರ ಬೈಗಮಿ ಕಾನೂನು ಪ್ರಕಾರ ಅಲ್ಲಿ ಒಬ್ಬ ಹೆಂಡತಿ ಬದುಕಿದ್ದಾಗ ನಮ್ಮ ಧರ್ಮದಲ್ಲಿ, ನಮ್ಮ ಕಾನೂನಲ್ಲಿ ಎರಡನೇ ಹೆಂಡತಿಗೆ ಅವಕಾಶ ಇಲ್ಲ. ಸೊ ಇದು ನಾವು ಹೇಳ್ತಕ್ಕಂಥದ್ದು, ನೆನಪಿಸ್ತಕ್ಕಂಥದ್ದು. ಆದ್ರೂ ಇದನ್ನ ಮಾಡ್ತಾರೆ ಮತ್ತೆ ಇದರ ಫಲಿತಾಂಶಗಳನ್ನು ಕಾಯ್ತಾರೆ ಕೂಡ ಅಂತಂದ್ರೆ ನಾವು ಯಾವ ಮಟ್ಟದಲ್ಲಿ ಇದು ಬದಲಾವಣೆಗಳು ಆಗ್ತಾರೆ ಅನ್ನೋದು ಕೂಡ ನಾವು ನೋಡ್ಬೇಕು. ಇದು ಇವತ್ತಿನ ಈ ಬಿಜೆಪಿಯ ಒಂದು ಗುಂಡಾಗಿರಿಯ ವರ್ತನೆ ಮತ್ತು ಕಾಂಗ್ರೆಸ್ನ ಇದೇ ಸಂದರ್ಭನ ಬಳಸ್ಕೊಂಡು ಕಾಂಗ್ರೆಸ್ ಎಷ್ಟೋ ಒಂದು ಬಿಲ್ಗಳನ್ನ ಪಾಸ್ ಮಾಡ್ತು. ಆ ಬಿಲ್ಗಳ ಪಾಸ್ ಏನು, ಎಷ್ಟು ಮಟ್ಟಿಗೆ ಆ ಬಿಲ್ಗಳು ಬೇಕು ಅವಶ್ಯಕತೆ ಇದೆ. ಅದರಲ್ಲೂ ರಾಜಕಾರಣಿಗಳು 100% ವೇತನವನ್ನು ಹೆಚ್ಚಿಸ್ಕೊಂಡಿದ್ದಾರೆ. ಅಂದ್ರೆ ಇದು ಬಹಳ ಕೇಳಿದ್ರೆ ಇಷ್ಟೊಂದು ಇವ್ರಿಗೆ ದುಡ್ಡು ಕೊಡ್ಬೇಕಾ ಅಂತ ಅನ್ಸುತ್ತೆ. ಆದ್ರೆ ನಮ್ ಜನತೆಗೆ ಮಾತ್ರ ದುಡ್ಡು ಕೊಡೋದಕ್ಕೆ ಇವ್ರ ದುಡ್ಡಿಲ್ಲ ಮತ್ತು ಅವ್ರಿಗೆ ಹೊಟ್ಟೆ ಉರಿಯುತ್ತೆ. ಇದೆಲ್ಲ ನೋಡಿ ಒಂದು ಇನ್ನೊಂದು ವಿಶ್ಲೇಷಣೆ ತರ್ತೀವಿ ಮತ್ತೆ ತಜ್ಞರು ಕೂಡ ಮಾತನಾಡಿಸ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಜರ್ನಲಿಸಂ ಅಂದ್ರೆ ಟ್ರೂತ್, ಜರ್ನಲಿಸಂ ಅಂದ್ರೆ ಡೇರ್. ಇವೆರಡು ಇದ್ರೆ ಮಾತ್ರ ನಾವು ಪತ್ರಿಕೋದ್ಯಮ ಮಾಡಕ್ ಸಾಧ್ಯ. ಯಾವ್ದೋ ಒಂದು ವಿಡಿಯೋ ನೋಡ್ಕೊಂಡು, ಯಾವ್ದೋ ನ್ಯೂಸ್ ಓದ್ಕೊಂಡು ಪತ್ರಿಕೋದ್ಯಮ ಮಾಡಕ್ಕಾಗಲ್ಲ, ಯಾವ್ದೋ ವಿಡಿಯೋ ನೋಡ್ಕೊಂಡು ನಾವು ಪತ್ರಿಕೋದ್ಯಮ ಮಾಡಕ್ಕಾಗಲ್ಲ. ನಮಗೊಂದು ಬದ್ಧತೆ ಇರ್ಬೇಕು, ನಮ್ಗೊಂದು ವೈಚಾರಿಕ ಒಂದು ಸಿದ್ಧಾಂತ ಇರ್ಬೇಕು ಮತ್ತು ಒಂದು ಅಕಾಡೆಮಿಕ್ ಅನುಭವ ಕೂಡ ಇರ್ಬೇಕು. ಸೊ ನಮ್ಗೆ ಈ ಚಾನೆಲ್ ಮಾಡಕ್ಕೋಸ್ಕರ ನಮಗೆ ಸುಮಾರು ಒಂದು 20ರಿಂದ 25 ವರ್ಷ ಅನುಭವ ಇದೆ. ಪತ್ರಕರ್ತನಾಗಿ ಹಾಗೆ ಫಿಲ್ಮ್ ಮೇಕರ್ ಆಗಿ ಕೂಡ ನಾನು ಇಲ್ಲಿ ವ್ಯವಸ್ಥೆ ಮಾಡಿದ್ದೀನಿ. ಹಾಗೆ ನನ್ನ ಜೊತೆ ನಮ್ಮ ಹಿರಿಯ ಪತ್ರಕರ್ತೆ ಶಶಿರೇಖಾ ಕೂಡ ಇದ್ದಾರೆ. ಅವರು 10-15 ವರ್ಷ ಈ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಈ ಪ್ರಮುಖ ಮಾಧ್ಯಮ ಸಂಸ್ಥೆಗಳಲ್ಲೇ ಕೆಲಸ ಮಾಡಿ ಅನುಭವ ಪಡ್ಕೊಂಡು ನಾವು ಈ ಚಾನೆಲ್ ನಡೆಸ್ತಾ ಇದೀವಿ. ಇದು ಯಾವುದೋ ಯೂಟ್ಯೂಬ್ ಚಾನೆಲ್ ಅಂತ ಹೇಳಿ ಮೂಗು ಮುರಿಯೋರ್ಗೆ ಇದು ಯೂಟ್ಯೂಬ್ ಅನ್ನೋದು ಇವತ್ತೊಂದು ಅತ್ಯಂತ ದೊಡ್ಡ ಸಾಧನ. ಇದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಗೋಧಿ ಮೀಡಿಯಾಗಳು ಕೋಟ್ಯಾಂತರ ರೂಪಾಯಿ ಹಣ ತೆಗೆದುಕೊಂಡು ಸುಳ್ಳನ್ನ ಹೇಳ್ತಾ ಸತ್ಯವನ್ನು ಮುಚ್ಚಿರ್ತಕ್ಕಂಥ ಈ ಪ್ರಯತ್ನದಲ್ಲಿ ನಮ್ಮಂತಹ ಪತ್ರಕರ್ತರು ನಡೆಸ್ತಕ್ಕಂಥ ಈ ಮುಕ್ತ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಇರಲಿ, ಸಹಾಯ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇದರಲ್ಲಿ ಮಾತ್ರ ಸತ್ಯ ಬರುತ್ತೆ, ಇದರಲ್ಲಿ ಮಾತ್ರ ಈ ವೈರುಧ್ಯಗಳು, ರಾಜಕಾರಣಿಗಳ ಒಂದು ಭಿನ್ನ ಭಿನ್ನ ಸುಳ್ಳು ಮತ್ತು ಅವರ ಆಟಗಳೆಲ್ಲ ಕೂಡ ನೀವು ಮುಂದೆ ತೆರೆದಕ್ಕಂತ ಪ್ರಯತ್ನ ಮಾಡ್ತೀವಿ. ಇದು ಬೇರೆ ಎಲ್ಲೂ ಬರಲ್ಲ, ನಮ್ಮಲ್ಲಿ ಮಾತ್ರ, ಇದು ನಮ್ಮಲ್ಲಿ ಮಾತ್ರ. ನಮ್ಮನ್ನ ಬೆಂಬಲಿಸಿ, ನಮ್ಮನ್ನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಾಧ್ಯ ಆದ್ರೆ ನಮ್ಮ ನೆರವು ಕೊಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.